ಧರ್ಮಾಧಿಕಾರಿ, ಧರ್ಮಾಧಿಕಾರಿ, ಧರ್ಮಾಧಿಕಾರಿ! ಅದು ಯಾವ ಊರಿಗೆ ಹೋದರೂ ಪ್ರತಿಯೊಬ್ಬರ ಬಾಯಿನಲ್ಲೂ ಆ ನನ್ನ ವೈರಿ ಹೆಸರು ಮಿಂಚಿ ಮೆರೆಯುತ್ತಿದೆ. ಅಂದ ಮೇಲೆ ಆ ಧರ್ಮರಾಜನ ಹೆಸರಿಗೆ ಕಳಂಕ ಬೆಳೆದು ಅವನನ್ನು ಸರ್ವನಾಶ ಮಾಡಬೇಕೆಂದು ಸಂಚು ಮಾಡಿ ಹೊಂಚು ಹಾಕಿ ದೂರದಿಂದ ಬಂದ ನನ್ನ ಗತಿಯೇನು? ಏನಾದ್ರೂ ಮಾಡಿ, ಏನಾದ್ರೂ ಮಾಡಿ ಆ ಧರ್ಮರಾಜನ ಹೆಸರಿಗೆ ಕಳಂಕ ಬಳೆದು ಅವನನ್ನು ಸರ್ವನಾಶ ಮಾಡಬೇಕೆಂದು ದೂರದಿಂದ ಬಂದ ನನ್ನ ಗತಿಯೇನು? ಧರ್ಮರಾಜ್, ಏನಾದ್ರೂ ಮಾಡಿ ಅವನನ್ನು ಹೀಯಾಳಿಸಲೇಬೇಕು. ಅಂದಾಗ ಮಾತ್ರ ಅವನ ತಂದೆಯಿಂದಾದ ನನ್ನ ತಂದೆಗೆ ಅವಮಾನದ ಸೇಡು ತೀರುವುದು. ಅಂದು ಧರ್ಮಾಧಿಕಾರಿ ಪಟ್ಟ ಬಿಡದೆ ನನ್ನ ತಂದೆಗೆ ಊರು ಬಿಡುವಂತ.